ನಾಲ್ಕರ ಪೈಕಿ ನೀವು ಕೊಟ್ಟಿದ್ದೀರಾ ಅರ್ಜಿ ಅಂತ ಹೇಳ್ಬಿಟ್ಟು ಮುನ್ನೂರ ನಲವತ್ತೊಂದು, ಮುನ್ನೂರ ನಲವತ್ತೆರಡು, ಮುನ್ನೂರ ನಲವತ್ನಾಲ್ಕು ಏನಿದೆ ಅದನ್ನ ಸರ್ವೆ ಸ್ಕೆಚ್ ಮತ್ತೆ ಟಿಪ್ಪಣಿ ಕಾಪಿನ ಕೊಡ್ತಾರೆ ನನಗೆ. ನಾನು ಹದಿನಾಲ್ಕು ಅರವತ್ನಾಲ್ಕರ ಪೈಕಿ ಅಂತ ನಾನು ಕೇಳಿರಲ್ಲ, ಅರವತ್ನಾಲ್ಕೇ ಅಂತಲೇ ಕೇಳಿರ್ತೀನಿ. ಅದಕ್ಕೆ ಸಂಬಂಧಪಟ್ಟಾಗಿ ಮೂಲ ದಾಖಲಾತಿಗಳನ್ನ ಏನಂತ ಕೊಡ್ತಾರೆ ಅಂದ್ರೆ, ಹೊಸ ನಂಬರ್ ಅರವತ್ನಾಲ್ಕು ಆಗಿದೆ, ಬಟ್ ಇದು ಬೌಂಡ್ರಿ ದೊಡ್ಡದಾದ್ರಿಂದ ಅವಶ್ಯಕತೆ ಇಲ್ಲ ಅಂತ ಕೊಡ್ತಾರೆ ಸ್ಕೆಚ್. ಬಟ್ ನನ್ನ ಹತ್ರ ಆಲ್ರೆಡಿ ಹದಿನಾಲ್ಕರಲ್ಲಿ ನಾನು ಅರ್ಜಿ ಹಾಕಿ ಸರ್ಟಿಫಿಕೇಟ್ ಸರ್ಟಿಫೈ ಕಾಪಿ ತೊಗೊಂಡಿರ್ತೀನಿ ಮೂಲ ದಾಖಲೆ. ಬಟ್ ಇವರು ಎರಡ್ ಸಾವಿರದ ಎಂಟರಲ್ಲಿ ಹೊಸ ನಂಬರ್ ಅಂತ ಪ್ಲೇ ಮಾಡ್ತಾರೆ. ಹೊಸ ನಂಬರ್ ಅಂತ ಎರಡ್ ಸಾವಿರದ ಎಂಟರಲ್ಲಿ ಅರವತ್ನಾಲ್ಕನೇ ಸರ್ವೆ ನಂಬರ್ ಅಂತ ಬೆಲ್ಟ್ ಮಾಡಿರ್ತಾರೆ. ಅರವತ್ತೆಂಟು ಟೋಟಲ್ ಒಂದೇ ಸರ್ವೆ ನಂಬರ್ ಅಲ್ಲಿ ಜಾಯಿಂಟ್ ಪ್ಲೇಸ್ ಇದೆ. ಅಲ್ಲಿ ಮಿನಿಮಮ್ ನಾನ್ನೂರಿಂದ ಐನೂರು ಎಕರೆ ಇದೆ. ಅಲ್ಲಿ ಸ್ವಲ್ಪ ಅರಣ್ಯನೂ ಇದೆ, ಬಟ್ ಯಾವುದೋ ಅರಣ್ಯಕ್ಕೆ ಅಂತ ಫೀಡ್ ಆಗಿಲ್ಲ. ಬಟ್ ಅದ್ರ ಮುಖಾಂತರ ಈಗ ತೊಂಬತ್ತೆಂಟು ಎಕರೆ ಅದಕ್ಕೂ ಒಂದು ಕಾಪಿ ಕೊಡ್ತೀನಿ, ರೆಡಿ ಮಾಡ್ಕೊಂಡಿದ್ದಾರೆ. ಹದಿನೈದು ಎಕರೆ ಹಂತ ಹಂತವಾಗಿ ಬೇರೆ ನಕಲಿ ಹೆಸರುಗಳಿಗೆ ಸೃಷ್ಟಿ ಮಾಡಿ ಮಾರಾಟದ ಮಾಡೋದಕ್ಕೆ.
ಸರ್, ಇದು ಡಿ ಸೆಕ್ಷನ್
ಕಾನೂನು ಹೋರಾಟಕ್ಕೆ ಮಾತ್ರ ಸೀಮಿತವೋ ಅಲ್ಲ ನೀವು ಕೂಡ ಹೋರಾಟ ಮಾಡುವಂತ ಉದ್ದೇಶ ಇಟ್ಕೊಂಡಿದ್ದೀರಾ?
ಸರ್, ಕಾ ಒಂದು ಕಡೆ ಕಾನೂನಲ್ಲಿ ಆಗುತ್ತಾ ಇದೆ ಸುದ್ದ ಕೊಟ್ಟಿದೆ ಸರ್.
ಏನಿದೆ ಏನಿದೆ ಡಾಕ್ಯುಮೆಂಟ್ಸ್?
ಈಗ ಅವ್ರೇನ್ ಮಾಡಿದ್ರೆ, ಡಿ ವಿ ಮಂಜ ಅನ್ನೋರು ಬೇರೆಯವರ ಬೇರೆಯವರ ಹೆಸರಲ್ಲಿ ದರ್ಖಾಸ್ ರೂಪದಲ್ಲಿ ಅವ್ರ ಹೆಸರು ಕೂರಿಸಿ ಅವ್ರ ಕಡೆಯಿಂದ ಇವನ್ ರೈಟ್ ತಗೊಳ್ಳೋ ತರ ತಗೊಂಡು ಬೇರೆಯವ್ರಿಗೆ ಮಾರಿದಾನೆ.
ಎರಡು ಸೇಲ್ ಡೀಡ್ ಆಗಿದೆ, ಆದರೆ ಮೂಲ ಮೂಲ ವ್ಯಕ್ತಿಯಿಂದ ಆಗಿಲ್ಲ.
ಎರಡ್ ಎರಡನೇ ಸೈಡಿಗೆ ಹೋಗಿದ್ದಾರೆ. ಈಗ ಆಗಿಲ್ಲ. ಮೂಲ ವ್ಯಕ್ತಿ ಯಾರು ದರ್ಖಾಸಲ್ಲಿ ನೀವು ಪೊಸಿಷನ್
ಈಗ ಎರಡು ಸೇಲ್ ಡೀಡ್ ಆಯ್ತಲ್ಲ, ಅದು ಗೊತ್ತಾಗ್ಲಿಲ್ವಾ ನಿಮಗೆ?
ಸರ್ ಗೊತ್ತಾ, ಎರಡು ತಿಂಗಳ ಹಿಂದೆ ಸರ್ ಜೆ ಸಿ ಬಿ ತಂದ ತಂದಾಗಲೇ ನಮಗೆ ಗೊತ್ತಾಗಿದ್ದು ಸ್ಪಾಟಿಗೆ ಬಂದಾಗ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಯಾವಾಗ ನಾನು ಎಚ್ಚರಿಸ್ಕೊತಾ ಇದ್ದೋ.
ಗೊತ್ತಾಯ್ತು ಗೊತ್ತಾಯ್ತು
ಸರ್, ಮೂಲ ದಾಖಲಾತಿ ಯಾರ ಹತ್ರ ಇದೆ?
ಇಲ್ಲೇ ಇದೆ ಸರ್.
ಸರ್.
ನಾನು
ಆದರೆ ಒಂದು ಡಾಕ್ಯುಮೆಂಟ್ ಫೋರ್ಜರಿ ಮಾಡ್ತಾರೆ, ಮಾಡಿಬಿಟ್ಟು ಅವರೇ ಓನರ್ಶಿಪ್ಗೆ ಅಲ್ಲಿ ಅಪ್ಲೈ ಮಾಡ್ತಾರೆ.
ಹಾ ಹೌದು,
ಅಲ್ಲಿ ಯಾವುದು ಅಬ್ಜೆಕ್ಷನ್ ಇರಲ್ಲ, ಗೊತ್ತಿರಲ್ಲ ನಿಮಗೆ.
ನಮಗೆ ಗೊತ್ತಿರಲ್ಲ.
ನಿಮ್ಮ ಅವರು ಯಾರು ಡಾಕ್ಯುಮೆಂಟ್ ಮಾಡ್ಕೊಂಡ್ರೆ ಅವ್ರ ಹೆಸ್ರಿಗೆ ಆಗಿರುತ್ತೆ.
ಹೌದು ಹೌದು ಹೌದು
ಇದನ್ನು ತೋರಿಸಿ ಇನ್ನೂ ಇಬ್ಬರಿಗೆ ಮಾರಾಕ್ಬಿಟ್ಟವ್ರೆ, ಅವ್ರವ್ರ ಹೆಸರುಗಳಿಗೆ ಬಂದ್ಬಿಡ್ತೀವಿ ಈಗ. ಆದರೆ ಎಲ್ಲಿ ಫಸ್ಟ್ ಪಾಯಿಂಟ್ ಇದೆ, ಅದಕ್ಕೆ ಮುಂಚೆ ನೀವೇ ಓನರ್ ಅಂತ ನೀವು ಈಗ ತಿಳಿಸ್ತಾ ಇದ್ದೀರಾ.
ಹೌದು ಹೌದೌದು
ಸರ್, ಈ ಪ್ರಾಪರ್ಟಿಗೆ ಎಷ್ಟು ಎಷ್ಟು ಪಾರ್ಟೀಸ್ ಇದೆ ಅಂದರೆ?
ಸರ್. ಇದರಲ್ಲಿ
ಅಲ್ಲ, ಎಷ್ಟನೇ ಪಾರ್ಟಿ ಅಂತಾರೆ ಈಗ ಈಗ ಇದು?
ಪಾರ್ಟಿ ಏನಿಲ್ಲ ಸರ್, ಅದು ನಾನು ಹೇಳ್ತೀನಿ ಒಂದು ನಿಮಿಷ. ಇದು ಮೂಲ,
ಹಾಂ,
ಹ್ಞೂ
ಇದು ಫಿಫ್ಟಿ ಇಯರ್ಸ್ ಮೂಲ ದಾಖಲಾತಿ. ಇದು ಸರ್ವೆ ಸ್ಕೆಚ್ಚು ಪಿತ್ರಾರ್ಜಿತ ಗೌರ್ಮೆಂಟ್ ಲ್ಯಾಂಡ್.
ಅಂದರೆ ಓನ್ ಅಂದರೆ ಪಿತ್ ಪಿತ್ರಾರ್ಜಿತ ಆಸ್ತಿ. ಹಾಂ.
ಅವಾಗಿಂದ ಹೇಳ್ತಾ ಇದ್ದೀನಿ, ಇದು government land, grant land ಇದು.
grant grant land
ಇಲ್ಲಿ ನೋಡಿ, ಐವತ್ತು ವರ್ಷದಿಂದನೂ ಲಿಸ್ಟ್ ಇದೆ ಅದು.
ಯಾವುದು? ಎಪ್ಪತ್ತಾರು ಎಪ್ಪತ್ತೆಂಟು ಅದು ಎಪ್ಪತ್ತಾರು ಎಂಟದ
ಅಲ್ಲಿ ಆ? ಇದು ಒಂದ್ ನಿಮಿಷ. ನೈಂಟಿ ಟು ನೈಂಟಿ ತ್ರೀಲಿ ರೀಸರ್ವೆ ಸ್ಕೆಚ್ ಆದಾಗ ಇದು ಬೆಲ್ಟ್ ಆಗುತ್ತೆ. ಇನ್ನೊಂದು ಕಾಪಿ ಇದೆ, ಅದು ಸೆವೆಂಟಿ ಸೆವೆನ್ ಅಲ್ಲಿ ಟೆನ್ ಟೆನ್ ಹತ್ತು ಮೆಂಬರ್ ಇರ್ತಾರೆ. But seven ninety two ninety three ತಿರ್ಗಾ ರೀಸರ್ವೆ ಆದಾಗ ಐದು ಜನ ಎಕ್ಸ್ಟೆಂಡ್ ಆಗ್ತಾರೆ. ಅಲ್ಲಿಂದ ಮತ್ತೆ ಕಂಟಿನ್ಯೂ ಆಗಿರಲ್ಲ. ಹದಿನಾಲ್ಕರಲ್ಲಿ ಅರ್ಜಿ ಹಾಕಿ ಸರ್ಟಿಫೈಡ್ ಕಾಪಿ ತಗೊಂಡಾಗ ಹದಿನೈದು ಜನ.
ಸೆವೆನ್ ಸೆವೆಂಟಿ ಸೆವೆನಲ್ಲಿ ನೀವಿದ್ದೀರಾ?
ನಾ ಅವಾಗ ನಮ್ಮ ತಂದೆ ನಮ್ಮ ತಾತ ಇದ್ದಾರೆ, ನಮ್ಮವರೇ.
ಅದೇ ಸರ್, ನಿಮ್ಮವರೇ ನಿಮ್ಮವರೇ.
ಅವರಿಂದ ನಾನು ನೈಂಟಿ ಟು ನೈಂಟಿ ತ್ರೀಲಿ ನಮ್ಮ ಹೆಸರನ್ನ ಅವರು ಸೇರ್ಪಡೆ ಮಾಡಿ ಬಿಟ್ಟಿರ್ತಾರೆ,
ಲೋಕಲ್ ಸರ್ವೆ ಮಾಡ್ತಾರೆ, ಆವಾಗ ಯಾರು ಇರ್ತಾರೋ ಅವ್ರ ಹೆಸರು.
ಅವ್ರ ಹೆಸರಿಗೆ ಸೇರ್ಪಡೆ ಮಾಡಿರ್ತಾರೆ. ನನಗೆ ಮೂವತ್ತು ವರ್ಷ ಅನುಭವ ಇದೆ. ಬಟ್ ಇವರಿಗೆ ಲೋನು ತಗೊಂಡಿದ್ದಾರೆ ಪಾಣಿಲಿ. ಇಂಥವ್ರನ್ನ ಖಾಲಿ ಮಾಡಿಸ್ತಾರೆ ಅಂದ್ರೆ ಏನರ್ಥ? ಸ್ಪಾಟಕ್ಕೆ ಸರ್ವೆ ಬರಲ್ಲ, ಸರ್ವೆ ಸ್ಕೆಚ್ ಮಾಡಲ್ಲ, ಸರ್ವೇನೇನದೇ ಗೊತ್ತಿಲ್ಲ ಅವ್ರಿಗೆ.
ಸ್ಪಾಟಲ್ಲಿ ಈಗ ಅವರು ಇದ್ದಾರಾ?
ಹಾ, ಇವರೇ ಇದ್ದಾರೆ. ಇವ್ರು ಖಾಲಿ ಮಾಡಿಸಿದ್ದಾರೆ, ಕಾಂಪೌಂಡ್ ಮಾಡಿದ್ದಾರೆ.
ಈಗಿರೋದು ಯಾರು?
ಈಗಿರೋ ಡಿ ವಿ ಮಂಜು ಎರಡು ತಿಂಗಳಿಂದಗಡೆ ಯಾವಾಗ ಗು- ಗು- ಗುಂಡ ವರ್ತನೆ ಮಾಡಿ ಖಾಲಿ ಮಾಡಿಸಿದ್ದಾರೆ. ನಿಮ್ಮ ಹತ್ರ ಏನಿದ್ರು ತಗೊಂಬನ್ನಿ, ನನ್ನ ಹತ್ರ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ಬಿಟ್ಟು. ಇವ್ರೇನ್ ಮಾಡ್ತಾರೆ ಪಾಪ ಬಡವರು, ನಾವು ಬಡವರೇನೆ, ಬಡ ಕುಟುಂಬದಿಂದ ಬಂದಿರೋರೇನೆ, ನಾವು ಶ್ರೀಮಂತರೇನಲ್ಲ.
ತಗೊಂಡೋಗಿದ್ದಾನೆ, ಸೆಟ್ಲ್ ಮಾಡಿಸ್ಬಿಡೋದು.
ಹೌದು, ಈಗ ಅದು ಹಂಗನು ಲೋಕಲ್ ಲೀಡರ್ಗಳು ಒಂದು ಐದಾರು ಜನ ಇದ್ದಾರೆ. ಅವ್ನು ಬಂದಾಗ ಅಪೋಸ್ ಮಾಡ್ತಾರೆ, ನಿನ್ನ ಹತ್ರ ಏನಿದೆ ನೀನ್ ಮಾಡು, ನೀನ್ ನಿಲ್ಸು, ನಮ್ಮ ಪಂಚಾಯತಿ ಇದು, ನಮ್ಮ ಪಂಚಾಯತಿ ಸೇರಿದಂತ ಸರ್ವೆ ನಂಬರ್ ನಿಮ್ಗೆ ಹೇಗಾಗುತ್ತೆ ಅಂತ ಅಪೋಸ್ ಮಾಡ್ತಾರೆ. ಅಂಥವ್ರನ್ನೆಲ್ಲನೂ ಕಮಿಟ್ ಮಾಡ್ಕೋತಾನೆ. ಫಿಫ್ಟಿ ಲ್ಯಾಕ್ಸ್ ಎಲ್ಲರಿಗೂ ಡಿವೈಡ್ ಮಾಡ್ತಾನೆ. ಮೊನ್ನೆ ರಿಜಿಸ್ಟರ್ ಆದಾಗ ಡಿ ವಿ ಮಂಜುನ ಸರಿಯಾದ ರೀತಿಯಲ್ಲಿ ತನಿಖೆಗೆ ಒಳಪಡಿಸಿದ್ರೆ ಅದ್ರಲ್ಲಿ ಬ್ಯಾಕ್ ಸಪೋರ್ಟ್ ಎಲ್ಲ ಯಾರಿದ್ದಾರೆ ಅವರೆಲ್ಲ ಹೊರಗೆ ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ.